ಎಲ್ಲರಿಗೂ ನಮಸ್ಕಾರ. ನನ್ನ ಎವರ್ಗ್ರೀನ್ ಚಾನಲ್ 19 ವೀಕ್ಷಿಸಿರ್ತಕ್ಕಂಥ ಎಲ್ಲ ವೀಕ್ಷಕರಿಗೆ ನಾನು ಈ ದಿನ ತಿಳಿಸೋದಕ್ಕೆ ಹೊರಟಿರ್ತಕ್ಕಂತಹ ವಿಷಯ ಓಂಕಾರ. ಓಂಕಾರ ಅನ್ನೋ ಶಬ್ದಕ್ಕೆ ಯಾಕೆ ವೇದ ಪುರಾಣಗಳಿಂದಲೂ ಇಷ್ಟೊಂದು ಮಹತ್ವ ಇದೆ? ಪ್ರತಿನಿತ್ಯ ಪುರೋಹಿತರಾಗಿರ್ಬೋದು, ಯೋಗಿಗಳು, ಋಷಿ ಮುನಿಗಳು ಯಾಕೆ ಈ ಓಂಕಾರವನ್ನು ಪಠಿಸ್ತಾರೆ? ಪ್ರತಿಯೊಬ್ಬ ಮನುಷ್ಯನಿಗೂ ತನ್ನ ಜೀವನದಲ್ಲಿ ಒಂದಲ್ಲ ಒಂದು ಬಯಕೆ ಇದ್ದೇ ಇರುತ್ತೆ. ಅದಕ್ಕೋಸ್ಕರನೇ ಆ ಬಯಕೆಯನ್ನು ಈಡೇರಿಸ್ಕೊಳ್ಳೋದಕ್ಕೋಸ್ಕರ ಈ ಓಂಕಾರ ಅನ್ನೋದು ಅಷ್ಟು ಪವಿತ್ರವಾದ ಸ್ಥಾನವನ್ನು ಪಡ್ಕೊಂಡಿದೆ. ಹಾಗೆ ಇದು ಸೃಷ್ಟಿಯ ಮೂಲ ಶಬ್ದ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಈ ಓಂಕಾರಕ್ಕೆ ಸಂಬಂಧಪಟ್ಟಂತಹ ಮತ್ತಷ್ಟು ಮಾಹಿತಿಯನ್ನು ನಾನು ನನ್ನ ವಿಡಿಯೋದಲ್ಲಿ ಹಾಕಿದ್ದೇನೆ. ಆ ವಿಡಿಯೋವನ್ನು ಇದಕ್ಕೆ ರಿಲೇಟೆಡ್ ವಿಡಿಯೋ ಆಗಿ ಲಿಂಕ್ ಮಾಡಿರ್ತೇನೆ. ಪ್ರತಿಯೊಬ್ಬರೂ ಸಹ ಓಂಕಾರದ ಮಹತ್ವವನ್ನು ತಿಳ್ಕೊಳ್ಳಿ. ನೀವು ಸಹ ಪ್ರತಿನಿತ್ಯ ಓಂಕಾರವನ್ನು ಪಠಿಸಿ, ಹಾಗೆ ನಿಮ್ಮ ಮಕ್ಕಳಿಗೆ ಪ್ರತಿನಿತ್ಯ ಓಂಕಾರವನ್ನು ಪಠಿಸೋದ್ರಿಂದ ಆಗುವಂತಹ ಪ್ರಯೋಜನಗಳನ್ನು ತಿಳಿಸಿ ಮಕ್ಕಳನ್ನು ಈ ಆಧ್ಯಾತ್ಮಿಕ ಮಾರ್ಗಕ್ಕೆ ಕರೆತನ್ನಿ.